Lakshmi Hebbalkar ರಾಜ್ಯದ ಪ್ರಭಾವಿ ರಾಜಕಾರಣಿಗಳಲ್ಲಿ ಒಬ್ಬರು. ಸದ್ಯ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಪಘಾತವೊಂದರಲ್ಲಿ ಗಾಯಾಳುವಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಮುಗಿದ ನಂತರ ಲಕ್ಷ್ಮೀ ಹೆಬ್ಬಾಳ್ಕರ್ belagaviಗೆ ಪ್ರಯಾಣ ಬೆಳೆಸುತ್ತಿದ್ರು. ಈ ವೇಳೆ ಕಾರು ಕಿತ್ತೂರು ಬಳಿ ಅಪಘಾತಕ್ಕೀಡಾಗಿತ್ತು. ಇದರಿಂದ ಗಾಯಾಳುವಾಗಿ ಚಿಕಿತ್ಸೆ ಪಡೆಯುತ್ತಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಯಾಣದ ಹಿಂದೆ ಹಲವು ಅನುಮಾನಗಳು ಹೆಡೆ ಎತ್ತಿವೆ. ಹೌದು, ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆಯ ನಂತರ ಸಚಿವೆ ಮರುದಿನ ಬೆಳಿಗ್ಗೆ belagaviಗೆ ವಿಮಾನದ ಸೌಲಭ್ಯವಿದ್ರೂ ಸರ್ಕಾರಿ ಕಾರನ್ನ ಬಳಸದೆ ಖಾಸಗಿ ಕಾರ್ನಲ್ಲಿ ಪ್ರಯಾಣಿಸಿದ ಹಿಂದಿನ ಅಸಲಿಯತ್ತು ಏನು ಅಂತ ವಿಧಾನ ಪರಿಷತ್ತಿನ ವಿಪಕ್ಷದ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪ್ರಶ್ನೆ ಮಾಡಿದ್ದಾರೆ. ಎಸ್, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತದ ಹಿಂದೆ ಹತ್ತಾರು ಪ್ರಶ್ನೆಗಳು ಹುಟ್ಟಿಕೊಂಡಿವೆ. ಸಚಿವೆ ಹೆಬ್ಬಾಳ್ಕರ್ಗೆ ಸರ್ಕಾರ ಕಾರು ಕೊಟ್ಟಿದೆ, ಗನ್ಮ್ಯಾನ್ ಕೊಟ್ಟಿದೆ, ಎಸ್ಕಾರ್ಟ್ ಕೂಡ ಇದೆ. ಇದನ್ನೆಲ್ಲ ಬಿಟ್ಟು ಯಾಕೆ ಪ್ರೈವೇಟ್ ಕಾರ್ನಲ್ಲಿ ಹೋಗಿದ್ದು ಅಂತ ಛಲವಾದಿ ನಾರಾಯಣಸ್ವಾಮಿ ಪ್ರಶ್ನಿಸಿದ್ದಾರೆ. ಅಲ್ಲದೆ ಘಟನೆ ನಡೆದಿದ್ದು ಹೇಗೆ ಎನ್ನುವ ಸತ್ಯ ನಿಮ್ಗೆ ಗೊತ್ತಿದೆ. ಕಾರ್ನಲ್ಲಿ ಇದ್ದವರು ಯಾರ್ಯಾರು, ಕಾರ್ನಲ್ಲಿ ಏನನ್ನ ತೆಗೆದುಕೊಂಡು ಹೋಗುತ್ತಿದ್ರಿ ಅನ್ನೋದನ್ನ ನೀವು ಜನರಿಗೆ ತಿಳಿಸುವ ಕೆಲಸ ಮಾಡಬೇಕು. ಈಗ ಡ್ರೈವರ್ ಎಲ್ಲಿದ್ದಾನೆ ಅನ್ನೋದಕ್ಕೂ ಉತ್ತರವನ್ನ ಕೊಡಬೇಕು. ಅಪಘಾತದ ಬಗ್ಗೆ ನೀಡಿದ ಹೇಳಿಕೆಯಲ್ಲಿಯೂ ಗೊಂದಲಗಳಿವೆ. ಒಮ್ಮೆ ನಾಯಿ ಅಡ್ಡ ಬಂತು ಅಂತ ಹೇಳಿದ್ದಾರೆ, ಇನ್ನೊಮ್ಮೆ ಹಿಂಬದಿಯಿಂದ ಯಾರೋ ಗುದ್ದಿದ್ರು ಅಂತ ಹೇಳಲಾಗಿದೆ, ಮತ್ತೊಮ್ಮೆ ಡ್ರೈವರ್ ನಿದ್ದೆಗೆ ಜಾರಿದ್ದ ಅಂತ ಹೇಳಲಾಗ್ತಿದೆ. ಇದರಲ್ಲಿ ಅಸಲಿ ಸತ್ಯ ಏನು ಅನ್ನೋ ಪ್ರಶ್ನೆಗಳೆದ್ದಿವೆ. ಜೊತೆಗೆ ಟಿಪಿ ಇಲ್ಲದೆ ಪ್ರಯಾಣಿಸಿದ್ದು ಯಾಕೆ? belagaviಯ ಮನೆ ಮನೆಯಲ್ಲಿ ಮಾತನಾಡುತ್ತಿರುವುದು ಏನು ಅಂದ್ರೆ, ಕಾರ್ನಲ್ಲಿ ಹಣವನ್ನ belagaviಗೆ ಸಾಗಿಸಲಾಗ್ತಿತ್ತು, ಭಾರಿ ಮೊತ್ತದ ಹಣವನ್ನ ಕಾರಿನಲ್ಲಿ ತರಲಾಗ್ತಿತ್ತು ಅಂತ ಜನರು ಮಾತನಾಡಿಕೊಳ್ತಿದ್ದಾರೆ ಎಂದು ಛಲವಾದಿ ನಾರಾಯಣಸ್ವಾಮಿ ಗಂಭೀರ ಸ್ವರೂಪದ ಆರೋಪ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಆಕ್ಸಿಡೆಂಟ್ ಆದ ನಂತರ ಕಾರ್ನಲ್ಲಿದ್ದವರನ್ನ ಇನ್ನೊಂದು ಕಾರಿಗೆ ಶಿಫ್ಟ್ ಮಾಡಿ ಕರೆದುಕೊಂಡು ಹೋಗಲಾಯಿತು. ಆದ್ರೆ ಅಪಘಾತವಾಗಿದ್ದ ಕಾರಿನ ಬಳಿ ಯಾರನ್ನೂ ಹೋಗಲು ಬಿಡಲಿಲ್ಲ. ಬದಲಿಗೆ ದೂರನ್ನು ಕೂಡ ದಾಖಲಿಸದೆ ಕಾರನ್ನ ಶಿಫ್ಟ್ ಮಾಡಿ ಪೊಲೀಸ್ ಭದ್ರತೆಯೊಂದಿಗೆ ತೆಗೆದುಕೊಂಡು ಹೋಗಲಾಯಿತು. ಇದೆಲ್ಲವೂ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಈ ವಿಚಾರವನ್ನ ಮುಚ್ಚಿಡುವಂತ ಕೆಲಸ ನಡೆಯುತ್ತಿದೆ. ಹಾಗಾಗಿ ಹಾಲಿ ನ್ಯಾಯಾಧೀಶರೊಬ್ಬರನ್ನ ನೇಮಿಸಿ ತನಿಖೆಗೆ ಒಳಪಡಿಸಬೇಕು. ಕಾರಿನಲ್ಲಿ ಯಾರೆಲ್ಲ ಪ್ರಯಾಣಿಸುತ್ತಿದ್ರೋ ಅವರನ್ನೆಲ್ಲ ಮಂಪರು ಪರೀಕ್ಷೆಗೆ ಒಳಪಡಿಸಬೇಕು ಅಂತ ಛಲವಾದಿ ನಾರಾಯಣಸ್ವಾಮಿ ಒತ್ತಾಯಿಸಿದ್ದಾರೆ. ಒಟ್ಟಾರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರು ಅಪಘಾತದ ಹಿಂದೆ ಹಲವಾರು ಅನುಮಾನಗಳು ಜೀವ ಪಡೆದುಕೊಂಡಿದ್ದು, ನಾರಾಯಣಸ್ವಾಮಿ ಅವರ ಪ್ರಶ್ನೆಗಳ ನಂತರ ಎಲ್ಲರಲ್ಲಿಯೂ ಈ ರೀತಿಯ ಅನುಮಾನ ಮೂಡಿದೆ. ಇದೆಲ್ಲದಕ್ಕೆ ಸರ್ಕಾರ ಏನು ಉತ್ತರ ಕೊಡುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ, ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಈ ರೀತಿಯ ಹೆಚ್ಚಿನ ಸುದ್ದಿಗಳನ್ನ ಪಡೆಯಿರಿ.